ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಬ್ಲೌಸ್ ಕಟಿಂಗ್ ತೋರಿಸ್ತಾ ಇದ್ದೀನಿ. ಇವತ್ತಿನ ಬ್ಲೌಸ್ ಕಟಿಂಗಲ್ಲಿ ನಾನು ಈ ರೀತಿ ಏನು ಸ್ಟಿಚ್, ಇದನ್ನು ಆಲ್ರೆಡಿ ಸ್ಟಿಚ್ ಮಾಡಿದ್ದೀನಿ. ಇದನ್ನು ಇದರಳತೆಗೆ ನಾನು ಕಟಿಂಗ್ ಯಾವ ರೀತಿ ಮಾಡೋದು, stitching ಯಾವ ರೀತಿ ಮಾಡೋದು, ಮತ್ತು ಥ್ರೆಡ್ ಪೈಪಿಂಗ್ ಯಾವ ರೀತಿ ಕೊಡೋದು. ಇದರಲ್ಲಿ ನೋಡ್ತಾ ಇರ್ಬೋದು, ಸೇಮ್ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀವಿ. ಯಾವುದೇ ಬೇರೆ ಕಲರ್ಸಲ್ಲಿ ಥ್ರೆಡ್ ಪೈಪಿಂಗನ್ನು ಕೊಟ್ಟಿಲ್ಲ. ಎಲ್ಲ ಕಡೆ ಕೊಟ್ಟಿದ್ದೀವಿ ಥ್ರೆಡ್ ಪೈಪಿಂಗ್, ಆದರೆ ಎಲ್ಲೂ ಕೂಡ ನಾವು ಬೇರೆ ಯಾವುದನ್ನು ಯೂಸ್ ಮಾಡಿಲ್ಲ. ಸೇಮ್ ಕಲರ್ ಥ್ರೆಡ್ ಪೈಪಿಂಗನ್ನು ಕೊಟ್ಟಿದ್ದೀವಿ. ಇದರ ಅಳತೆಗೆ ಬ್ಲೌಸ್ ಕಟಿಂಗ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ನಾವಿಲ್ಲಿ ಲೈನಿಂಗನ್ನು ಕಟ್ ಮಾಡ್ಕೊಳ್ಳೋಣ. ಇದು ಬಂದು ಮೇಯ್ನ್ ಬಟ್ಟೆ, ಇದು ಬಂದು ಲೈನಿಂಗ್. ಲೈನಿಂಗನ್ನು ಕಟ್ ಮಾಡ್ತಾ ಇದ್ದೀನಿ, ಯಾಕಂದರೆ ಬ್ಲ್ಯಾಕ್ ಕಲರ್ ಇರೋದ್ರಿಂದ ನಿಮಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಷ್ಟೇನೆ, ಇನ್ನೇನಿಲ್ಲ. ಈಗ ಏನು ತಂದಿರ್ತೀವಿ, ಉದ್ದ ತೋಳಾದರೆ, ಉದ್ದ ತೋಳು ಇದು ಬಂದು ಹತ್ತು ಇಂಚು ಉದ್ದ ಇರೋದ್ರಿಂದ, ಹತ್ತು ಇಂಚು ಉದ್ದ ತೋಳು ಇರೋದ್ರಿಂದ ಇದನ್ನು ಇದು ನಾನೇ ಸ್ಟಿಚ್ ಮಾಡಿರೋದು. ಮತ್ತು ಸ್ಟಿಚ್ ಮಾಡಿ ಹೆಮ್ಮಿಂಗ್ ಆಗಿದೆ ಇದು. ಇದರಳತೆಗೆ ನಾವು ಸ್ಟಿಚ್ ಮಾಡಬೇಕಾಗಿರೋದು ಬ್ಲೌಸ್ಗಳನ್ನೀಗ. ಇದನ್ನು ಅವ್ರಿಗೆ ಕೊಟ್ಟಿಲ್ಲ. ಇದರಳತೆಗೆ ನಾನು ಈಗ ಕಟಿಂಗ್ ಮಾಡೋದನ್ನು ಮೈಯಳತೆ ತಗೊಂಡು ಕಟಿಂಗ್ ಮಾಡೋದನ್ನು ತೋರಿಸಿದ್ದೆ ನಾನು. ಈಗ ಅದು ಈ ಸ್ಟಿಚ್ ಆಗಿರೋದ್ರಿಂದ ಆಲ್ರೆಡಿ ಇದರಳತೆಗೆ ನಾನು ಕಟಿಂಗ್ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಥ್ರೆಡ್ ಪೈಪಿಂಗ್ ಯಾವ ರೀತಿ ಕೊಡೋದು ಅಂತ ತೋರಿಸ್ತಾ ಇದ್ದೀನಿ, ಅದು ಕೂಡ ನಾರ್ಮಲ್ ಫೂಟಲ್ಲಿ. ಈಗ ನನ್ನ ಸ್ಟೂಡೆಂಟ್ಗಳು ಕೂಡ ಥ್ರೆಡ್ ಪೈಪಿಂಗ್ ಮಾಡೋದನ್ನು ತುಂಬ ಚೆನ್ನಾಗಿ ಕಲ್ತಿದ್ದಾರೆ. ನೀವೇನು ಯೂಸ್ ಮಾಡ್ತೀರಾ, ನಾರ್ಮಲ್ ಫುಟ್ ಏನು stitching ಮಾಡೋಕ್ಕಿರುತ್ತೆ ಅದರಲ್ಲೇ ಆರಾಮಾಗಿ ಥ್ರೆಡ್ ಪೈಪಿಂಗನ್ನು ತುಂಬ ಚೆನ್ನಾಗಿ ಕೊಡ್ಬೋದು. ನೋಡಿ, ಇದನ್ನು ಚಂದು ಆರಾಮಾಗಿ ಥ್ರೆಡ್ ಪೈಪಿಂಗ್ ನಾರ್ಮಲ್ ಫೂಟಲ್ಲಿ ಈಗೇನು stitching ಮಾಡ್ತೀವೋ ಅದೇ ಫೂಟಲ್ಲಿ ಮಾಡಿದ್ದಾಳೆ. ಅವಳು ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿ ನನಗೆ ಕೊಡ್ತಾಳೆ, ನಾನು ಸ್ಟಿಚ್ ಮಾಡ್ತೀನಿ. ಮತ್ತು ನೀವು ಏನೇ ಮಾಡಿ ಇದನ್ನೆಲ್ಲ ಅವಳು ಮಾಡಿಕೊಡ್ತಾಳೆ. ಆಮೇಲೆ ನಾನು ಇಲ್ಲಿಗೆ ನಾನು ಯಾವುದೇ ಥ್ರೆಡ್ ಪೈಪಿಂಗನ್ನು ಇನ್ನೂ ಕೊಟ್ಟಿಲ್ಲ. ಇಲ್ಲಿಗೆ ನಾನು ಲಾಸ್ಟ್ಗೆ ಇಲ್ಲಿ ಡಾಟ್ ಹಿಡಿದ್ಬಿಟ್ಟು ಆಮೇಲೆ ಥ್ರೆಡ್ ಪೈಪಿಂಗನ್ನು ಕೊಡಬೇಕು, ಅವಾಗ ಚೆನ್ನಾಗಿ ಬರುತ್ತೆ. ನೀವು ನಾರ್ಮಲ್ ಒನ್ ಸೈಡೆಡ್ ಫುಟ್ ಕೆಲವ್ರು ಹೇಳ್ತಿರ್ತಾರೆ, ಒನ್ ಸೈಡೆಡ್ ಫುಟ್ ಹಾಕ್ ಕೆಲವೊಂದು ಸಲ ಅಷ್ಟೇ ಒನ್ ಸೈಡೆಡ್ ಫುಟ್ ವರ್ಕ್ ಆಗೋದು, ಕೆಲವೊಂದು ಸಲ ಒನ್ ಸೈಡೆಡ್ ಫುಟ್ ಅಷ್ಟು ಸೆಟ್ಟೇ ಆಗಲ್ಲ. ಹಂಗಾಗಿ ನಾರ್ಮಲ್ ಫುಟ್ಟಲ್ಲೇ ನೀವು ಆದಷ್ಟು ಟ್ರೈ ಮಾಡಿ, ಪ್ರಾಕ್ಟೀಸ್ ಮಾಡಿ, ಮೇಯ್ನ್ ಪ್ರಾಕ್ಟೀಸ್ ಮಾಡಿ, ಚೆನ್ನಾಗೇ ಬರುತ್ತೆ, ಏನೂ ತೊಂದರೆ ಇಲ್ಲ. ಇದನ್ನು ನನ್ನ ಹತ್ರ ಏನು ನಾನು ಇಟ್ಕೊಂಡಿದ್ದೀನಿ ಲೈನಿಂಗ್ ಅಟ್ಯಾಚ್ ಮಾಡಿಕೊಡೋದಕ್ಕೆ, ಅವಳೇ ಮಾಡೋದು, ತುಂಬ ಚೆನ್ನಾಗಿ ಮಾಡ್ತಾಳೆ. ಈಗ ಈಗ ನನ್ನ ಸ್ಟೂಡೆಂಟ್ಗಳು ಕೂಡ ತುಂಬ ಚೆನ್ನಾಗಿ ಕಲ್ತಿದ್ದಾರೆ, ಅವರು ಕೂಡ ಕಲಿತಾ ಇದ್ದಾರೆ. ನೀವು ನಿಮ್ಗೆ ಯಾರಾದರೂ ಆನ್ಲೈನ್ ಕ್ಲಾಸ್ ಸೇರ್ಕೊಬೇಕು, ಆಫ್ಲೈನ್ ಕ್ಲಾಸ್ ಸಾರಿ, ನನ್ನ ಆಫ್ಲೈನ್ ಕ್ಲಾಸ್ಗೆ ಯಾರಾದರೂ ಸೇರ್ಕೊಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಸೇರ್ಕೊಬೋದು. ಸ್ಕ್ರೀನ್ ಮೇಲೆ ನನ್ನ ನಂಬರ್ ಹಾಕಿರ್ತೀನಿ. ಇಲ್ಲೇ ಬಂದು ಕಲಿಯೋದ್ರಿಂದ ನೀವು ಥ್ರೆಡ್ ಪೈಪಿಂಗ್ ಆಗಿರ್ಬೋದು ಅಥವಾ ಬೇರೆ ಏನೇ ಚಿಕ್ಕ ಚಿಕ್ಕ ಮಿಸ್ಟೇಕ್ ಆದರೂ ಕೂಡ ತಿಳ್ಕೊಬೋದು, ಅಷ್ಟೇ, ಇನ್ನೇನಿಲ್ಲ. ಈಗ ನಾನು ಕಟಿಂಗ್ ಮಾಡೋದು ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ.
ಮೊದಲು ಫೋಲ್ಡಿಂಗ್ ಮಾಡ್ಕೊಳ್ಳಿ. ನಾನು ಆದಷ್ಟು ಇವ್ರಿಗೆ ಹೆಂಗೆ ಯಾವ ರೀತಿ ಹೇಳ್ಕೊಡ್ತೀನೋ ನನ್ನ ಸ್ಟೂಡೆಂಟ್ಗೆ ಅದೇ ಥರನೇ ನಿಮಗೂ ಹೇಳ್ಕೊಡ್ತೀನಿ. ನಾ ನೀವು ಮಾಡಬೇಕಾಗಿರೋದಿಷ್ಟೇ, ಪ್ರತಿಯೊಂದು ಸಲ ಕಟಿಂಗ್ ಮಾಡಬೇಕಾದ್ರೂ ಕೂಡ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ, ಬಟ್ಟೆನ ಐರನ್ ಮಾಡ್ಕೊಳ್ಳಿ. ನಾವೇನು ತಂದಿರ್ತೀವಿ ಅದು ಸುಕ್ಲು ಸುಕ್ಲು ಆಗದೆ ಆಗದೇ ಇರೋ ಥರ ಇರಬೇಕು. ಮತ್ತು stitching ಮಾಡೋದಕ್ಕಿಂತ ಮುಂಚೆ ಕೂಡ ನೀವೇನಾದರೂ ಐರನ್ ಮಾಡಿಕೊಂಡು stitching ಮಾಡಿದ್ರೆ ನಾವೇನು ಬಟ್ಟೆ ಸ್ಟಿಚ್ ಮಾಡ್ತಿರ್ತೀವಿ ಅದು ಕೂಡ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ನಾನು ಈ ಬ್ಲೌಸನ್ನು ಇನ್ನೂ ಕೂಡ ಐರನ್ ಮಾಡಿಲ್ಲ, ಅವ್ರಿಗೆ ಐರನ್ ಮಾಡಿಕೊಡ್ಬೇಕಲ್ವಾ, ಐರನ್ ಮಾಡಿಲ್ಲ. ಆದರೂ ಕೂಡ ನೋಡ್ತಾ ಇರ್ಬೋದು ಎಷ್ಟು ಒಂಥರ ಫಿನಿಶಿಂಗ್ ಐರನ್ ಮಾಡಿರೋ ಥರನೇ ಇದೆ. ನೀವು ಏನು ಮಾಡಬೇಕು ಅಂದರೆ ಪ್ರತಿಯೊಂದು ಪಾರ್ಟ್ಸನ್ನು ಕೂಡ ನೀಟಾಗಿ ಐರನ್ ಮಾಡ್ಕೊಂಡು ಐರನ್ ಮಾಡಿಕೊಂಡು ಮಾಡಿ. ತುಂಬ ಮಾತಾಡ್ತಾರೆ ಇವರು ಅನ್ಕೊಬೋದು, ಆದರೆ ಕಟ್ಟಿಂಗ್ ತೋರಿಸೋದೇ ಅಲ್ಲ ಮೇಯ್ನು. ಅದರಲ್ಲಿ ಏನೇನು ಚಿಕ್ಕ ಚಿಕ್ಕದು ಬರುತ್ತೆ ಅದನ್ನೆಲ್ಲ ಹೇಳ್ಕೊಟ್ರೆ ನಿಮಗೂ ಕೂಡ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ಇನ್ನೇನು ಅಲ್ಲ. ನೀಟಾಗಿ ಹಿಂಗೆ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ. ಪ್ರೆಸ್ಸಿಂಗ್ ಮಾಡಿಕೊಂಡು ಉದ್ದ ಏನು ಕಟಿಂಗ್, ಇಲ್ಲಿ ಕಟಿಂಗ್ ಮಾಡಿರೋ ಎಡ್ಜು ಮತ್ತು ಈ ಕಡೆ ಕೂಡ ಕಟಿಂಗ್ ಮಾಡಿರೋ ಎಡ್ಜು. ಉದ್ದ ತೋಳು ಬಂದಾಗ ನಾವು ಈ ಸೈಡನ್ನೇ ನಾವು ಫೋಲ್ಡಿಂಗ್ ಮಾಡ್ಕೊಬೇಕಾಗತ್ತೆ. ನೋಡಿ, ಮಧ್ಯಕ್ಕೆ ಒಂದು ಫೋಲ್ಡಿಂಗ್ ಆಗಿದೆ ಆಲ್ರೆಡಿ. ಅದನ್ನು ಮತ್ತೆ ಇನ್ನೊಂದು ಸಲ ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡ್ರೆ ನಮ್ಮ ತೋಳಿಗೆ ರೆಡಿ ಆಯಿತು. ಇದು ಬಂದು ತೋಳಿಗೆ ಕಟಿಂಗ್ ಮಾಡ್ಕೊಳ್ಳೋಣ. ಫಸ್ಟು ನೀವೇನು ಮಾಡಬೇಕು ಅಂದರೆ ಒಂದು ಸ್ಕೇಲು, ಪುಟ್ಟ ಸ್ಕೇಲು, ಒಂದು ಕತ್ರಿ, ಒಂದು ಇದನ್ನ ಇಟ್ಕೊಳ್ಳೋಣ. ನಿಮ್ಮ ಹತ್ರ ಆಲ್ರೆಡಿ ಒಂದು ಟೇಪ್ ಇದ್ದರೆ ಓಕೆ. ಈಗ ಇದನ್ನು ಫಸ್ಟು ಏನು ಮಾಡಬೇಕಾಗತ್ತೆ, ಈ ಎಡ್ಜ್ ಸರಿ ಇಲ್ಲ ಅನ್ನೋ ಕಾರಣಕ್ಕೆ ಮಾರ್ಕಿಂಗ್ ಹಾಕ್ಬಿಟ್ಟು ಇದನ್ನು ಕಟ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಕಟಿಂಗ್ ಮಾಡಿಸ್ಕೊಂಬಂದಿರ್ತೀವಲ್ಲ, ಅವರು ಸರಿಯಾಗಿ ಕಟ್ ಮಾಡಿ ಕೊಟ್ಟಿರಲ್ಲ ಅನ್ನೋ ಕಾರಣಕ್ಕಷ್ಟೇ. ಈಗ ನೀವು ತೋಳಿನ ಉದ್ದ ಎಷ್ಟು ಬೇಕು ಅಂತ ನೋಡ್ಕೊಳ್ಳಿ. ತೋಳಿನ ಉದ್ದ ಇದರೊಳಗಿರೋದು ಹತ್ತು ಇಂಚು, ರೆಡಿ ಹತ್ತು ಇಂಚು. ಅಕಸ್ಮಾತು ಕೆಲವೊಂದು ಸಲ ಏನು ಮಾಡ್ತೀರಾ, ನಾನು ಈ ರೀತಿ ತೋರಿಸಿದ್ರೆ ಟೇಪಲ್ಲಿ ಹಿಡಿದು ತೋರಿಸಿ ಗೊತ್ತಾಗಲ್ಲ ಅಂತೀರಾ. ಇದು ಏನಂದರೆ ಪರ್ಫೆಕ್ಟಾಗಿ ನಿಮಗೆ ಬ್ಲೌಸ್ ಬರಬೇಕು ಅಂದರೆ, ಅಂದರೆ ಏನು ಅಳತೆ ಕೊಟ್ಟಿರ್ತಾರೋ ಅದೇ ಥರ ಬರಬೇಕು ಅಂದರೆ ಈ ರೂಲ್ಸನ್ನು ಫಾಲೋ ಮಾಡಿ. ಇಲ್ಲಿ ಕೆಳಗಡೆ ಹಾಫ್ ಇಂಚ್ ಬಿಟ್ಬಿಡಿ. ಯಾವ ಬಿಡೋದು ಯಾವ ಥರ ಅಂದರೆ ನಿಮ್ಗೆ ಹಂಗೆ ಗೊತ್ತಾಗಲಿಲ್ಲ ಅಂದರೆ ಒಂದು ಹಾಫ್ ಇಂಚ್ಗೆ stitching ಹಾಕ್ಕೊಂಬಿಡಿ. ನೀವು ಈ ಥರ stitching ಹಾಕ್ಕೊಂಬಿಟ್ಟು ಏನು ಈ ಎಡ್ಜ್ ಆಲ್ರೆಡಿ ರೆಡಿ ಆಗಿರುತ್ತೆ ತೋಳಿನ ಎಡ್ಜು, ಅದನ್ನು ನೀಟಾಗಿ ಮತ್ತು ಕ್ಲೋಸ್ ಪಾಯಿಂಟ್ ಏನೈತೆ ತೋಳಿಂದು ಅದನ್ನು ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಆಲ್ರೆಡಿ ಇದು ನಾವು ಮಾರ್ಕಿಂಗ್ ಹಾಕ್ಕೊಂಡಿರ್ತೀವಲ್ಲ ಅಲ್ಲಿಗೆ ತೋಳಿನ ಮುಂಭಾಗ ಕರೆಕ್ಟಾಗಿರೋ ಥರ ನೋಡ್ಕೊಳ್ಳಿ. ಇದನ್ನು ಎಳೆದು ನೀಟಾಗಿ ತೋಳಿನ ಏನಿದೆ ಅದನ್ನು ನೀಟಾಗಿ ಹಿಂಗೆ ಇಟ್ಕೊಂಡು ಎಲ್ಲಿಗೆ ಸ್ಟಿಚ್ ಬಂದಿದೆಯೋ ಅಲ್ಲಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಅಲ್ಲಿಂದ ಹಾಫ್ ಇಂಚ್ ಮೇಲ್ಗಡೆಗೆ, ಯಾಕಂದರೆ ನಾವು ಇಲ್ಲಿ ಕಟ್ ಮಾಡಿದ್ರೆ ಮತ್ತೆ ಕೆಳಗಡೆ ಬರೋ ಚಾನ್ಸಸ್ ಇರುತ್ತೆ stitching. ಕಟಿಂಗ್ ಇಲ್ಲಿಗೆ ಮಾಡಿದಾಗ ಮಾತ್ರನೇ ನಾವು ಶೋಲ್ಡರ್ ತೋಳನ್ನು ಮತ್ತು ಬಾಡಿ ಪ್ಯಾಟರ್ನ ಅಟ್ಯಾಚ್ ಮಾಡಿದಾಗ ಇಷ್ಟು ಹೋಗುತ್ತೆ. ಇಲ್ಲೂ ಅಷ್ಟೇ ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ತೋಳನ್ನು ಏನು ರೆಡಿ ಇರುತ್ತೆ ಅಲ್ಲಿಗೆ ಇಟ್ಕೊಳ್ಳಿ. ಎಲ್ಲಿಗೆ ಕರೆಕ್ಟಾಗಿ stitching ಇದೆಯೋ ಅಲ್ಗೊಂದು ಮಾರ್ಕ್ ಹಾಕ್ಕೊಳ್ಳಿ. ಮತ್ತು ತೋಳು ಅಷ್ಟೇನೆ, ನೀವು ಈ ರೀತಿ ಮಾರ್ಕ್ ಹಾಕ್ಕೊಳೋದ್ರಿಂದ ಏನಾಗುತ್ತೆ ಅಂದರೆ ಕರೆಕ್ಟಾಗಿ ಸ್ಟಿಚಿಂಗು ಅಲ್ಲಿಗೆ ಬರುತ್ತೆ. ಮತ್ತು ಇದಕ್ಕೆ ನಾನು ಯಾವುದೇ ಒಂದು ಬಟ್ಟೆಯನ್ನು ಅಟ್ಯಾಚ್ ಮಾಡೋ ಅಷ್ಟು ಇಲ್ಲ. ಮತ್ತು ಇದು ಮೇಯ್ನ್ ಈ ಥರ ಬಟ್ಟೆ ಇರೋದ್ರಿಂದ ನನಗೆ ಥ್ರೆಡ್ ಪೈಪಿಂಗ್ ವೈಟ್ ಕಲರ್ ಕೊಡ್ತೀನಿ, ಸ್ವಲ್ಪ ಕ್ರೀಮಿಶ್ ಕಲರ್ ಕೊಟ್ಟರೆ ಓಕೆ ಸರಿ ಹೋಗುತ್ತೆ. ಈಗ ನಾವು ತೋಳನ್ನು ಯಾವುದೇ ಒಂದು ಅಳತೆ ಮಾಡೋ ಅಷ್ಟೇ ಇರೋಲ್ಲ. ಆರ್ಮೋಲ್ ಎಷ್ಟು ಡೌನಿಂಗ್ ತೊಗೊಬೇಕು, ತೋಳಲ್ಲಿ ಡೌನಿಂಗ್ ಎಷ್ಟು ತೊಗೊಬೇಕು ಅದೆಲ್ಲ ಇರೋದೇ ಇಲ್ಲ. ಆರಾಮಾಗಿ ಸರಿ ಹೋಯಿತು ಅಂದರೆ ಹಿಂಗೆ ಮಾಡ್ಕೊಳ್ಳಿ. ಈಗ ನೀವೇನು ಮಾಡ್ಕೊಬೇಕಾಗುತ್ತೆ, ಇಷ್ಟಾದಮೇಲೆ ನಾವು ಆಲ್ರೆಡಿ ತೋಳಿಂದು ಫುಲ್ಲು ಆಗೋಗ್ಬಿಟ್ಟಿದೆ ಮಾರ್ಕಿಂಗ್ ಇದು. ಈಗ ಎಷ್ಟಿದೆಯೋ ಅಷ್ಟನ್ನು ಕರೆಕ್ಟಾಗಿ ಮೇಲ್ಗಡೆ ಈ ಈ ಮಾರ್ಕಿಗೆ ಹಾಕಬೇಡಿ, ಅದರಿಂದ ಮೇಲ್ಗಡೆ ಇರೋದಕ್ಕೆ ಹಾಕ್ಕೊಳ್ಳಿ. ಇಲ್ಲೂ ಅಷ್ಟೇ ಇಲ್ಲಿಗೆ ಹಾಕಬೇಡಿ, ಇಲ್ಲಿಂದ ಹಾಫ್ ಇಂಚ್ ಮೇಲ್ಗಡೆಗೆ ಹಾಕ್ಕೊಳ್ಳಿ. ನಾವು ಇಲ್ಲಿ ಕಟ್ ಮಾಡಿದ್ರೆ ಇಲ್ಲಿಗೆ stitching ಬರುತ್ತೆ, ಇಲ್ಲಿಗೆ ಕಟ್ ಮಾಡಿದ್ರೆ ಇಲ್ಲಿಗೆ stitching ಬರುತ್ತೆ. ಇದನ್ನು ಏನು ಮಾಡೋಣ ನೋಡಿ, ಈ ರೀತಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ನೋಡಿ ಈ ರೀತಿ ಆದಷ್ಟು ತೋಳಿಗೆ ಶೇಪ್ ಹಾಕೋದನ್ನು ಟ್ರೈ ಮಾಡಿ. ಈಗ ನಮ್ಮ ತೋಳು ಕಟಿಂಗ್ ಆಯಿತು. ಫ್ರಂಟ್ ಕಟಿಂಗ್ ಬಂದು ಈ ರೀತಿ ಕಟಿಂಗ್ ಮಾಡ್ಕೊಳ್ಳಿ, ಸಾಕಾಗುತ್ತೆ ನೀವು ಈ ರೀತಿ ಕಟಿಂಗ್ ಮಾಡಿಕೊಂಡ್ರೆ. ಈಗ ಇದನ್ನು ಕಟ್ ಮಾಡೋಣ. ನಾವು ಇದಕ್ಕೆ ಯಾವುದೇ ಬಟ್ಟೆಯನ್ನು ಅಟ್ಯಾಚ್ ಮಾಡೋ ಅಷ್ಟು ಇಲ್ಲ, ಸಾಕಾಗುತ್ತೆ ಇದು. ಇದು ತೋಳಿನೊಂದು ಕಟಿಂಗ್ ಆಯಿತು. ಈಗ ನಾವು ಬಾಡಿ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಬಾಡಿ ಪಾರ್ಟನ್ನು ಮೇಲ್ಗಡೆ ಫ್ರಂಟು ಮತ್ತು ಬ್ಯಾಕನ್ನು ಕಟ್ ಮಾಡ್ಕೊಳ್ಳೋಣ. ಏನು ಉಳಿದಿರುತ್ತೋ ಆ ಬಟ್ಟೆಯನ್ನು ನಾನು ಇಲ್ಲೇನು ಮಾಡ್ತಾಯಿದ್ದೀನಿ, ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಫೋಲ್ಡ್ ಮಾಡಿಕೊಂಡು ಸಲ ಆದರೆ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ. ಈಗ ಏನು ಮಾಡೋಣ, ಬ್ಯಾಕ್ ಪಾರ್ಟು ಬ್ಯಾಕ್ ಪಾರ್ಟೇ ಬೇರೆ ಫ್ರಂಟ್ ಪಾರ್ಟೇ ಬೇರೆ ಕಟ್ ಮಾಡ್ಕೊಳ್ಳಿ. ಆವಾಗ ನಿಮ್ಗೇನಾಗುತ್ತೆ, ಚೆನ್ನಾಗಿ ಬರುತ್ತೆ, ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಫ್ರಂಟಲ್ಲಿ ಟೈಟ್ ಆಗಿಬಿಡುತ್ತೆ ಬ್ಯಾಕು ಮತ್ತು ಫ್ರಂಟ್. ಮುಂಚೆ ನೀವು ತೋರಿಸ್ತಿದ್ರಲ್ವ, ಹೌದು ತೋರಿಸ್ತಾ ಇದ್ದೆ, ಅವಾಗೆಲ್ಲ ಒಂದು ಸ್ವಲ್ಪ ಪ್ರಾಬ್ಲಮ್ಗಳಿತ್ತು. ಈಗ ಅಂದರೆ ಆ ಸ್ಟಿಚ್ ಮಾಡ್ತಿರೋ ಬ್ಲೌಸಲ್ಲಿ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ಗಳು ಬರೋದು. ಹಂಗಾಗಿ ನಾನು ಹಿಂದೆಗಡೆ ಲೂಸ್ ಆಗೋದಾಗಿರ್ಬೋದು ಅಥವಾ ಒಂದು ಸ್ವಲ್ಪ ಶೋಲ್ಡರ್ ಒಂದು ಸ್ವಲ್ಪ ಲೂಸ್ ಆಗೋದಾಗಿರ್ಬೋದು, ಅದೆಲ್ಲ ಆಗ್ತಾಯಿತ್ತು. ಈಗ ಅದೆಲ್ಲ ತುಂಬಾ ಕಡಿಮೆ ಆಗಿಬಿಟ್ಟಿದೆ. ಈ ರೂಲ್ಸನ್ನು ಫಾಲೋ ಮಾಡೋದ್ರಿಂದ, ಈ ಟಿಪ್ಸನ್ನು ಫಾಲೋ ಮಾಡೋದ್ರಿಂದ, ಫ್ರಂಟೇ ಬೇರೆ ಬ್ಯಾಕೇ ಬೇರೆ ಕಟ್ ಮಾಡೋದ್ರಿಂದ ಈಸಿ ಆಗುತ್ತೆ ನಿಮ್ಗೆ. ಇನ್ನೂ ಒಂದು ಏನಪ್ಪ ಅಂದರೆ, ಇಲ್ಲೂ ಕೂಡ ಇಲ್ಲೂ ಕೂಡ ನೀವು ನಮಗೆ ಎಷ್ಟು ಆರ್ಮೋಲ್ ತೊಗೊಬೇಕು ಅಂತ ಗೊತ್ತಾಗ್ತಿಲ್ಲ ಅನ್ನೋದಾದರೆ ಬ್ಲೌಸನ್ನೇ ಇಟ್ಟು ಮಾಡ್ಕೊಳ್ಳಿ. ಅವಾಗ ಇನ್ನೂ ಈಸಿಯಾಗಿ ನೀವು ಆರಾಮಾಗಿ ಮಾಡ್ಕೊಬೋದು. ಇಲ್ಲೂ ಕೂಡ ನೀವು ಒಂದು ಕೆಳಗಡೆ ಒಂದು ಹಾಫ್ ಇಂಚ್ಗೆ ಸ್ಟಿಚ್ ಹಾಕ್ಕೊಂಬಿಡಿ.
ಸೇಮ್ ರೂಲ್ಸನ್ನು ಫಾಲೋ ಮಾಡಿ. ಏನು ಬ್ಲೌಸ್ ಇರುತ್ತೆ ಇದನ್ನು ಹಿಂಗಿಟ್ಬಿಟ್ಟು ಇಲ್ಲಿ ಇಲ್ಲಿ ಆಲ್ರೆಡಿ ರೆಡಿ ಏನಾಗಿದೆ, ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗಿಗೆ ಆಲ್ರೆಡಿ ನಾವು ಬಿಟ್ಟಿದ್ದೀವಿ. ಇನ್ನೊಂದು ಸ್ವಲ್ಪ ಬಿಡ್ತೀನಿ ಫ್ರೆಂಡ್ಸ್, ಯಾಕಂದರೆ ನಾನು ಸ್ವಲ್ಪ ಕ್ರಾಸಾಗಿ ಕಟ್ ಮಾಡ್ತೀನಿ ಇಲ್ಲಿ. ಹಂಗಾಗಿ ಇಲ್ಲಿಂದ ಸ್ವಲ್ಪ ಮೇಲ್ಗಡೆಯಿಂದ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಎಲ್ಲಿಗೆ ಕರೆಕ್ಟಾಗಿ ಸ್ಟಿಚ್ ಇದೆಯೋ ಅಲ್ಲಿಗೆ ಒಂದು ಮಾರ್ಕ್ ಹಾಕೋಣ, ಅಲ್ಲಿಂದ ಹಾಫ್ ಇಂಚು ಮೇಲ್ಕ್ ಹಾಕ್ಕೊಳ್ಳೋಣ, ಸರಿನಾ? ಆಮೇಲೆ ಬ್ಲೌಸ್ ಲೆಂತ್ ಎಷ್ಟಿದೆ ಇಲ್ಲೂ ಅಷ್ಟೇನೆ, ನೀವು ಹಾಫ್ ಇಂಚ್ ಇಲ್ಲಿಗೆ ತೆಗೆದುಕೊಳ್ಳಿ, ಹಾಫ್ ಇಂಚ್ ಬಿಟ್ಟು ಇದು ಬಂದು ಹದಿನಾಲ್ಕು ಇಂಚು ಇರೋದು. ಇದು ಬಂದು ಇಲ್ಲಿ ಬಂದು ಹಾಫ್ ಇಂಚ್ ಮೇಲ್ಗಡೆಗೆ ಹಾಕ್ಕೊಳ್ಳಿ. ನಮ್ಮದು ಬ್ಲೌಸ್ ಇವಾಗ ನೋಡ್ಬೋದು ಎಷ್ಟು ನಾವು ಹಾಕ್ಕೊಂಡಿದ್ದೀನಿ. ನಾನು ಆರ್ಮೋಲಿಗೆ ಆಲ್ರೆಡಿ ಹಾಕ್ಕೊಂಬಿಟ್ಟೆ, ಇಲ್ಲೂ ಕೂಡ ಸಿಕ್ತು, ಇಲ್ಲೂ ಕೂಡ ಸಿಕ್ತು. ಇದನ್ನು ನಾವು ಒಂದು ಲೈನ್ ಎಳ್ಕೊಳ್ಳೋಣ. ಮತ್ತು ಈ ಇಲ್ಲೂ ಕೂಡ ಒಂದು ಲೈನ್ ಎಳ್ಕೊಳ್ಳಿ. ನಾನು ಇದು ಇನ್ನೂ ಯಾವುದು ಆರ್ಮೋಲ್ ಇಷ್ಟು ತೊಗೊಬೇಕು ಅಷ್ಟು ತೊಗೊಬೇಕು ಅಂತ ಹೇಳಿಲ್ಲ, ಇದರೊಳಗೆ ಎಷ್ಟು ಸಿಕ್ಕಿದೆಯೋ ಅಷ್ಟನ್ನು ಹೇಳಿದ್ದೀನಿ. ಇದು ಚೆಸ್ಟ್ ಬಂದು ನಾನು ಹೇಳಿದ್ನಲ್ವ, ಫಾರ್ಟ್ ಫಾರ್ಟಿ ಎದೆ ಸುತ್ತಳತಿದ್ದು, ನಲ್ವತ್ತು ಎದೆ ಸುತ್ತಳತಿದ್ದು. ಆದರೆ ಇವ್ರ ಕೈ ತುಂಬ ಸಣ್ಣ ಇದೆ ಫ್ರೆಂಡ್ಸ್. ಇಲ್ಲಿ ಬಂದು ನೆಕ್ ಬಂದು ಒಂದೂವರೆ ಇಂಚಿಗೆ ಮಾಡ್ತಾಯಿದ್ದೀನಿ. ಇದಕ್ಕಷ್ಟೇ ನಾನು ಮಾಡಿರೋದು, ಇದಕ್ಕಷ್ಟೇ ನಾನು ತೆಗೆದುಕೊಂಡಿರೋದು. ನೋಡ್ಬೋದು ಬ್ಯಾಕಲ್ಲಿ ನೀವು ಚಿಕ್ಕ ಆಗಲ್ವಾ, ಬ್ಯಾಕಲ್ಲಿ ಖಂಡಿತ ಚಿಕ್ಕ ಆಗಲ್ಲ. ಕೆಲವರೆಲ್ಲ ಶೋಲ್ಡರ್ ಇದನ್ನು ಏನು ನೋಡಿ ಏನೂ ಆಗಲ್ಲ, ನೀಟಾಗಿ ಬರುತ್ತೆ. ದಯವಿಟ್ಟು ಮೇಲ್ಗಡೆ ಒಂದೂವರೆನೇ ತೆಗೆದುಕೊಳ್ಳಿ, ಸಾಕಾಗುತ್ತೆ. ಮತ್ತು ಇಲ್ಲಿಂದ ಬಂದು ತ್ರೀ ಆ್ಯಂಡ್ ಹಾಫ್ಗೆ ಮೂರುವರೆ ಅಥವಾ ಮೂರು ಮುಕ್ಕಾಲ್ವರೆಗೂ ನಾವು ತೊಗೊಬೋದು ಶೋಲ್ಡರ್. ನಾನು ಮೂರುವರೆ ಅಥವಾ ಮೂರು ಮುಕ್ಕಾಲು ತೊಗೊತಾ ಇದ್ದೀನಿ, ಮೂರುವರೆ ಬೇಕಾದ್ರೂ ತೆಗೆದುಕೊಳ್ಳಿ. ಮತ್ತು ಇಲ್ಲಿಂದ ಏನಿದೆಯೋ ಅದಕ್ಕೆ ನೋಡಿ ಐದೂವರೆ ಆರ್ಮೋಲ್ ರೌಂಡಿಂಗ್ ಬಂದು ಇವ್ರದ್ದು ಕೈ ತುಂಬ ಸಣ್ಣಗಿರೋದ್ರಿಂದ ಐದೂವರೆ ತೆಗೆದುಕೊಂಡಿದ್ದೀನಿ. ಮತ್ತು ಇಲ್ಲಿಂದ ಒಂದು ಇಂಚ್ಗೆ ಅಥವಾ ಒಂದು ಕಾಲ್ಗೆ ನೀವು ಒಂದು ಮಾರ್ಕ್ ಹಾಕ್ಕೊಳ್ಳಿ. ನಾನು ಒಂದು ಕಾಲ್ಗೆ ಹಾಕಿದ್ದೀನಿ. ಈ ಮೂಲೆಗೆ ಒಂದು ಲೈನ್ ಹಾಕ್ಕೊಳ್ಳಿ, ಅಲ್ಲಿಂದ ಒಂದು ಕಾಲ್ಗೆ ಎಲ್ಲಿ ಬರುತ್ತೋ ಅಲ್ಲಿಗೊಂದು ಲೈನ್ ಹಾಕ್ಕೊಂಡು ನೋಡಿ ಈ ರೀತಿ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ. ಈ ಥರ ಶೇಪ್ ಕೊಟ್ಕೊಳ್ಳಿ. ಇಲ್ಲಿ ಬಂದು ನೀವು ಅನ್ಕೊಬೋದು, ಇಲ್ಲಿ ಒಂದು ಒಂದು ಕಾಲು ಇಂಚಷ್ಟು ಐದು ಮುಕ್ಕಾಲಿಗೆ ಬರುತ್ತೆ. ಇಲ್ಲಿ ಕಾಲು ಇಂಚು ನಾವು ಡೌನ್ ಮಾಡ್ತೀವಿ. ಹಿಂಗೆ ಹೋದರೆ ಇಲ್ಲಿ ಏನಾಗುತ್ತೆ, ಹಿಂಗೆ ಕೂತ್ಕೊಂಡಂಗಾಗುತ್ತೆ ಬಟ್ಟೆ. ಹಂಗಾಗಿ ಇಲ್ಲಿ ತೆಗಿಯೋದ್ರಿಂದ ಇದಾಗುತ್ತೆ. ಇದು ಹತ್ತು ಎದೆ ಸುತ್ತಳತೆ ನಾನು ತೋರಿಸ್ದೆ ಅಲ್ವಾ ನಾನು ನಿಮಗೆ. ಹಂಗಾಗಿ ಇಲ್ಲಿ ಬಂದು ಒಂಬತ್ತುವರೆಗೆ ನಾನು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ನೋಡಿ ಇಲ್ಲಿ ಒಂಬತ್ತುವರೆ, ಹಾಫ್ ಇಂಚ್ ಕಡಿಮೆ ಮಾಡ್ತಾ ಇದ್ದೀನಿ ಎದೆ ಸುತ್ತಳತೆಗಿಂತ ಬ್ಯಾಕ್ ಪಾರ್ಟಲ್ಲಿ, ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ನೋಡಿ ಇಲ್ಲಿ ನಮ್ಮದು ಸ್ಟಿಚಿಂಗ್ ಬರೋದು ಕಾಲು ಇಂಚು ಕೆಳಗಡೆಗೆ ಹೋಗಿದೆ, ಏನೂ ತೊಂದರೆ ಇಲ್ಲ, ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಮತ್ತು ಬ್ಯಾಕ್ ಡೀಪ್ ಬಂದು ಯಾವ ರೀತಿ ತೊಗೊಳೋದು ನಿಮಗೆ ಕೆಲವೊಂದು ಸಲ ಕನ್ಫ್ಯೂಸ್ ಆಗುತ್ತೆ, ಬ್ಯಾಕ್ ಡೀಪ್ ತೊಗೊತ್ಕೊಳೋದು ಹೆಂಗೆ ಅಂತ. ಇಲ್ಲಿ ಹಾಫ್ ಇಂಚ್ ಏ ಸ್ಟಿಚಿಂಗ್ ಹಾಕ್ಕೊಂಡಿದ್ದೀವಿ, ಅಲ್ಲಿಂದ ಆಲ್ರೆಡಿ ರೆಡಿ ಆಗಿರೋಂತಹ ಬ್ಲೌಸನ್ನು ಇಟ್ಕೊಳ್ಳಿ. ಇಟ್ಕೊಂಬಿಟ್ಟು ಎಲ್ಲಿಗೆ ಕರೆಕ್ಟಾಗಿ ಸ್ಟಿಚ್ ಇರುತ್ತೆ ಅಲ್ಲಿಗೊಂದು ಮಾರ್ಕ್ ಹಾಕ್ಕೊಂಡು ಅಲ್ಲಿಂದ ಹಾಫ್ ಇಂಚ್ ಮೇಲ್ಗಡೆಗೆ ಹಾಕ್ಕೊಳ್ಳಿ. ಅವಾಗ ನಮಗೆ ಕರೆಕ್ಟಾಗಿ ಆ ಬ್ಲೌಸಲ್ಲಿ ಎಷ್ಟಿರುತ್ತೋ ಅಷ್ಟೇ ಡೀಪ್ ಸಿಗತ್ತೆ. ಮತ್ತು ಇಲ್ಲಿ ಒಂದೂವರೆ ತೆಗೆದುಕೊಂಡಿದ್ದೀನಿ. ಇಲ್ಲಿ ಬಂದು ನಾನು ಇಲ್ಲಿ ಬಂದು ಒಂದೂವರೆ ತಗೊಂಡೆ, ಇಲ್ಲಿ ಬಂದು ಮೂರುವರೆ ತೆಗೆದುಕೊಂಡಿದ್ದೀನಿ. ಇದು ಬಂದು ಐದು ಮುಕ್ಕಾಲಾಯಿತು, ಐದು ಮುಕ್ಕಾಲಾಯಿತು. ಇಲ್ಲಿ ಕಾಲಿಂಚು ಐದೂವರೆಗೆ ತೆಗೆದುಕೊಳ್ಳಿ, ಕಾಲಿಂಚು ಡೌನ್ ಮಾಡಿ, ಅವಾಗಲ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಮತ್ತು ಇಲ್ಲಿ ಬಂದು ಮೂರಿಂಚು ಮೂರಿಂಚು ಅಥವಾ ಎರಡು ಮೂವರೆ ಇಂಚು ನಾನು ತೆಗೆದುಕೊತಾ ಇದ್ದೀನಿ. ಟೋಟಲಾಗಿ ಒಂದು ಇಂಚು ಅಥವಾ ಒಂದು ಕಾಲು ಇಂಚುವರೆಗೂ ನೀವು ಏನು ಮೇಲೆ ತೊಗೊಂಡಿರ್ತೀರೋ ಅದಕ್ಕೆ ಎಕ್ಸ್ಟ್ರಾ ತೆಗೆದುಕೊಳ್ಳಿ, ಬ್ರಾಡ್ ಮಾಡ್ಕೊಳ್ಳಿ. ಈಗ ಇದನ್ನು ಒಂದು ಶೇಪ್ ಕೊಟ್ಕೊಳ್ಳೋಣ. ನೋಡಿ, ಹಿಂಗೆ ಶೇಪ್ ಕೊಟ್ಕೊಳ್ಳಿ. ಇದನ್ನು ಅಷ್ಟೇ ಕೆಳಗಡೆ ಒಂದು ಇಂಚು ಈ ಥರ ಒಂದು ಮಾರ್ಕ್ ಹಾಕ್ಬಿಟ್ಟು ಒಂದು ಇಂಚು ಅಥವಾ ಮುಕ್ಕಾಲು ಇಂಚಿಗೆ ಒಂದು ಶೇಪನ್ನು ಕೊಟ್ಕೊಳ್ಳಿ, ರೌಂಡ್ ಶೇಪನ್ನು ಕೊಟ್ಕೊಳ್ಳಿ. ಈಗ ಇಲ್ಲಿಂದ ಇಲ್ಲಿಗೆ ನೋಡಿದ್ರೆ ನಮ್ಮದು ಏನು ಎದೆ ಸುತ್ತಳತೆ ಇರುತ್ತೆ ಅಷ್ಟು ಬಂದರೆ ನೀಟಾಗಿ ಬಂದಿದೆ ಅಂತ ಅರ್ಥ. ಎದೆ ಸುತ್ತಳತೆ ಬಂದು ಹತ್ತು ಇಂಚ್ ಇರೋದ್ರಿಂದ ನೋಡಿ ಕರೆಕ್ಟಾಗಿ ಹತ್ತು ಇಂಚ್ಗೆ ಬಂದು ನಾವು ಹಾಫ್ ಇಂಚ್ ಕಡಿಮೆ ಮಾಡೋದ್ರಿಂದ ಕರೆಕ್ಟಾಗಿ ಅಳತೆ ಬರುತ್ತೆ. ಹತ್ತು ಇಂಚ್ ಇದೆ, ಎದೆ ಸುತ್ತಳತೆ ಬಂದು ಹತ್ತು ಇಂಚಿದೆ. ಈಗ ಇದರೊಳಗೆ ಯಾವುದೇ ಪ್ರಾಬ್ಲಮ್ ನಮಗೆ ಬರಲ್ಲ. ಈಗ ಇದನ್ನು ಕಟಿಂಗ್ ಮಾಡೋಣ. ಮತ್ತು ಇಲ್ಲಿ ನೋಡಿ ಇನ್ನೊಂದು ಹೇಳಬೇಕು, ನಾವು ಇಲ್ಲಿಗೆ ಹಾಕಿದರೂ ಕೂಡ ಮಾರ್ಕಿಂಗು ನೋಡಿ ಕಟಿಂಗ್ ನಮ್ದು ಹಿಂಗೆ ಹೋಗುತ್ತೆ, ಒಂದು ಸ್ವಲ್ಪ ಒಳಗಡೆಗೆ ಹೋಗುತ್ತೆ ಕಟಿಂಗು. ಹಂಗಾಗಿ ನಾನು ಮೂರು ಮುಕ್ಕಾಲು ತೆಗೆದುಕೊಂಡಿದ್ದೆ, ಅಬ್ಸರ್ವ್ ಮಾಡಿದ್ದೀರಾ. ಯಾಕಂದರೆ ನಂಗೆ ಗೊತ್ತಿತ್ತು ಕಾಲಿಂಚು ಹಿಂಗೆ ಒಳಗಡೆಗೆ ಕಟಿಂಗ್ ಮಾಡಬೇಕಾದ್ರೆ ಶೇಪ್ ಈ ರೀತಿ ಬರಬೇಕು ನೀಟಾಗಿ ಅಂದರೆ ಕಾಲಿಂಚು ಒಳಗಡೆಗೆ ತೊಗೊಬೇಕು. ಈಗ ನೀವು ಮತ್ತೆ ಹೆಂಗಿರುತ್ತೋ ಹಂಗೆ ಏನಾದರೂ ತೆಗೆದುಕೊಂಬಿಟ್ರೆ ಇಲ್ಲಿ ಹಿಂಗೆ ವೇ ಇದು ತೋಳು ಕೂರಿಸ್ಬೇಕಾದ್ರೆ ಹಿಂಗೆ ಬರುತ್ತೆ, ಚೆನ್ನಾಗಿರಲ್ಲ. ಈ ಥರನೇ ಮಾಡ್ಕೊಳ್ಳಿ, ಒಂದು ಕಾಲಿಂಚು ಒಳಗಡೆಗೆ ಮಾಡ್ಕೊಳ್ಳಿ, ಅವಾಗ ಚೆನ್ನಾಗಿ. ಇಲ್ಲೂ ಅಷ್ಟೇ ಕಾಲಿಂಚು ಕೆಳಗಡೆಗೆ ಹೋಗಬೇಕು, ಇಲ್ಲೂ ಕಾಲಿಂಚು ಒಳಗಡೆಗೆ ಬರಬೇಕು. ಅಳತೆಗಿಂತ ಕಾಲಿಂಚು ಜಾಸ್ತಿ ಇಟ್ಕೊಳ್ಳಿ. ಈಗ ನೋಡಿ ಕರೆಕ್ಟಾಗಿ ನಮ್ಮದು ಮೂರುವರೆ ಐತೆ. ಏನು ನಮ್ಮದು ರೆಡಿ ಬೇಕಾಗಿತ್ತು ಮೂರುವರೆ ಇಂಚು. ನೋಡಿ ಕಾಲಿಂಚು ನಾನು ಮೂರು ಮುಕ್ಕಾಲು ತೆಗೆದುಕೊಂಡು ಕಾಲಿಂಚು ಕಟ್ ಮಾಡೋದ್ರಿಂದ ಮೂರುವರೆಗೆ ಬಂದಿದೆ. ಇಲ್ಲಿ ಬಂದು ಒಂದೂವರೆ ಇತ್ತು, ಒಂದೂವರೆನೇ ಇದೆ. ನೋಡಿ ಈ ರೀತಿ ತೆಗೆದುಕೊಳ್ಳಿ. ಆವಾಗ ಏನಾಗುತ್ತೆ, ಇಲ್ಲೂ ಅಷ್ಟೇ ಕಾಲಿಂಚು ಕೆಳಗಡೆಗೆ ಹೋಯ್ತು. ಈಗ ತೋರಿಸ್ತೀನಿ ನಮ್ಮದು ಹತ್ತತ್ರ ಐದು ಮುಕ್ಕಾಲ್ವರೆಗೂ ನಾನೇನು ಮಾಡಿದ್ದೀನಿ, ಆರ್ಮೋಲನ್ನು ತೆಗೆದುಕೊಂಡಿದ್ದೀನಿ. ನೋಡಿ ಒಂದು ಪಾಯಿಂಟ್ ಕಡಿಮೆ ಸಿಕ್ಸ್ ಇಂಚಸ್ಸೇ ಇದೆ. ಈ ರೀತಿ ಕಟ್ ಮಾಡ್ಕೊಳ್ಳಿ, ಬ್ಲೌಸ್ ಕರೆಕ್ಟಾಗಿ ನಮ್ಮದು ಫಿನಿಶಿಂಗ್ ಬರುತ್ತೆ. ಇಲ್ಲೂ ಕೂಡ ನಾನು ಫ್ರಂಟ್ ಏನು ಬ್ಯಾಕ್ ಇದೆ ಥ್ರೆಡ್ ಪೈಪಿಂಗ್ ಕೊಡೋದ್ರಿಂದ ಫಿನಿಶಿಂಗು ಬ್ಲೌಸ್ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಹಂಗಾಗಿ ಆದಷ್ಟು ಥ್ರೆಡ್ ಪೈಪಿಂಗ್ ಕೊಡೋದಕ್ಕೆ ಪ್ರಯತ್ನ ಮಾಡಿ. ನಾನು ನೀಟಾಗಿ ನಿಧಾನಕ್ಕೆ ಥ್ರೆಡ್ ಪೈಪಿಂಗ್ ಯಾವ ರೀತಿ ಬಟ್ಟೆ ಕಟ್ ಮಾಡ್ಕೊಳೋದು, stitching ಮಾಡೋದು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ.
ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಳಿ. ಈಗ ನಮ್ಮದು ಇಲ್ಲಿ ಕಡಿಮೆ ಇರುತ್ತೆ. ಆಮೇಲೆ ಏನಾಗುತ್ತೆ ಅಂದರೆ ಇಲ್ಲಿ ಡಾಟೆಲ್ಲ ಹಿಡ್ದಾದ್ಮೇಲೆ, ಇಲ್ಲಿ ಡಾಟ್ ಹಿಡಿದ್ವಿ ಎಲ್ಲ ಆದಮೇಲೆ ನೆಕ್ ಆಟೋಮೆಟಿಕಲಿ ಅಗಲ ಆಗುತ್ತೆ. ನೀವೇನು ವರಿ ಮಾಡ್ಕೊಬೇಡಿ ಕಡಿಮೆ ಆಯಿತು ಅಂತ, ಕರೆಕ್ಟಾಗಿ ಆಗುತ್ತದು. ಈಗ ನಮ್ಮದು ಬ್ಯಾಕ್ ಪಾರ್ಟ್ ಆಯಿತು. ಈಗ ಫ್ರಂಟ್ ಪಾರ್ಟ್ ಕಟಿಂಗನ್ನು ಮಾಡ್ಕೊಳ್ಳೋಣ. ಏನು ಉಳಿದಿರುತ್ತೆ ಆ ಬಟ್ಟೆನಲ್ಲಿ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊತೀನಿ ನಾನು. ನಾವು ಬ್ಯಾಕಲ್ಲಿ ಹಾಫ್ ಇಂಚ್ ಕಡಿಮೆ ಮಾಡ್ಕೊಂಡಿದ್ವಿ ಇದನ್ನು ಬಾಡಿ ಅಳತೆಲಿ. ಆದರೆ ಫ್ರಂಟ್ ಪಾರ್ಟಲ್ಲಿ ಎದೆ ಸುತ್ತಳತೆ ಏನಿದೆಯೋ ಅದಕ್ಕೆ ಹಾಫ್ ಇಂಚ್ ನಾವು ಎಕ್ಸ್ಟ್ರಾ ಸೇರಿಸ್ಕೊತೀವಿ. ಎದೆ ಸುತ್ತಳತೆ ಬಂದು ಹತ್ತು ಇಂಚ್ ಇರೋದ್ರಿಂದ ಹತ್ತೂವರೆ ಇಟ್ಕೊತಾ ಇದ್ದೀನಿ ನೋಡಿ. ಹತ್ತೂವರೆ ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ ನಾವು ಎಕ್ಸ್ಟ್ರಾ ತೊಗೊಬೇಕಾಗುತ್ತೆ, ಫ್ರಂಟಲ್ಲಿ ಎಕ್ಸ್ಟ್ರಾ ತೊಗೊಬೇಕು. ಹತ್ತೂವರೆ ಇಟ್ಕೊತಾ ಇದ್ದೀನಿ. ಹತ್ತು ಬೇಕಾಗಿತ್ತು ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡು ಹತ್ತೂವರೆ ತಗೊಂತ್ಕೊತಾ ಇದ್ದೀನಿ. ಮತ್ತು ಟೂ ಇಂಚಸ್ಸು ಮಾರ್ಜಿನ್ಗೋಸ್ಕರ. ನೀಟಾಗಿ ಅಳತೆ ತೆಗೆದುಕೊಳ್ಳಿ, ಬ್ಲೌಸ್ ಕೂಡ ಕರೆಕ್ಟಾಗೇ ಬರುತ್ತೆ. ಇದು ಟೂ ಇಂಚಸ್ ಮಾರ್ಜಿನ್ಗೋಸ್ಕರ. ಇದು ಸುತ್ತಳತೆ ಆಯಿತು. ಬ್ಲೌಸ್ ಲೆಂತ್ ಬಂದು ಇದು ಬಂದು ಹದಿನಾಲ್ಕು ಇಂಚಿದೆ, ಹಿಂಗೆ ಇಟ್ಕೊಳ್ಳಿ. ನೋಡಿ, ಹದಿನಾಲ್ಕು ಇಂಚು ಬ್ಲೌಸ್ ಲೆಂತ್ ಬಂದು ಹದಿನಾಲ್ಕು ಇಂಚ್ ಐತೆ. ಹದಿನಾಲ್ಕು ಇಂಚು plus two and half inch extra ತೆಗೆದುಕೊತೀನಿ, ಎರಡೂವರೆ ಇಂಚು ಎಕ್ಸ್ಟ್ರಾ ತೆಗೆದುಕೊತೀನಿ. ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನಾರೂವರೆ, ಟೂ ಇನ್ ಎರಡು ಇಂಚು ಎಕ್ಸ್ಟ್ರಾ ತೆಗೆದು ಎರಡೂವರೆ ಇಂಚು ಎಕ್ಸ್ಟ್ರಾ ತೆಗೆದುಕೊಳ್ಳಿ. ಆವಾಗ ನಿಮ್ಗೆ ಕರೆಕ್ಟಾಗಿ ಬ್ಲೌಸು ಫ್ರಂಟಲ್ಲಿ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಇಲ್ಲಿ ಬೆಲ್ಟ್ ಪಟ್ಟಿ ಬಂದು ಫೋರ್ ಇಂಚಸ್ಗೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್ ನಾನು. ಫೋರ್ ಇಂಚಸ್ಗೆ ಹಾಕ್ಬಿಟ್ಟು ಈ ರೀತಿ ಬೆಲ್ಟ್ ಪಟ್ಟಿ ಇವರು ಈ ರೀತಿ ಕೊಡ್ತಾ ಇದ್ದೀನಿ. ನೀವು ಬೇಕು ಅಂದರೆ ಈ ಕಡೆನೂ ಕೂಡ ಬೆಲ್ಟ್ ಪಟ್ಟಿ ಸೇಮ್ ಕೊಡ್ಬೋದು, ಈ ಕಡೆನೂ ಕೊಡ್ಬೋದು, ಈ ಕಡೆನೂ ಕೊಡ್ಬೋದು. ನೋಡಿ, ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ ಬೆಲ್ಟ್ ಪಟ್ಟಿ. ಬ್ಲೌಸ್ ಲೆಂತ್ ಆಯಿತು, ಎರಡೂವರೆ ಇಂಚು ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಇಲ್ಲಿ ನಾಲ್ಕು ಇಂಚು, ಆದರೆ ಇಲ್ಲಿ ಕಡಿಮೆನೇ ಮೂರು ಇಂಚು, ಸೆಂಟರಲ್ಲಿ ಮೂರು ಇಂಚು, ಇಲ್ಲಿ ಬಂದು ಮೂರುವರೆ, ಮೂರು ಕಾಲು, ಮೂರುವರೆವರೆಗೂ ಇಲ್ಲಿ ತೊಗೊಂಡಿದ್ದೀನಿ. ಇಲ್ಲಿ ಬಂದು ಫೋರ್ ಇಂಚಸ್ಸನ್ನು ತೆಗೆದುಕೊಂಡಿದ್ದೀನಿ. ನೋಡಿ, ನಾಲ್ಕು ಇಂಚು ಅಥವಾ ನಾಲ್ಕೂವರೆನೇ ತೆಗೆದುಕೊಂಡಿದ್ದೀನಿ ಇಲ್ಲಿ. ಇಲ್ಲಿ ಬಂದು neck front deep, front deep ಬಂದು ಇವ್ರಿಗೆ ನಾನು ಇಟ್ಟಿರೋದು ಸೆವೆನ್ ಇಂಚಸ್.
ನೋಡಿ, ಸೆವೆನ್ ಇಂಚಸ್ವರೆಗೂ ನಾನು ಡೀಪನ್ನು ಇಟ್ಟಿದ್ದೀನಿ. ನಿಮಗೆ ಗೊತ್ತಾಗ್ತಿಲ್ಲ ಇರ್ಬೋದು. ನೋಡಿ, ಸೆವೆನ್ ಇಂಚಸ್ವರೆಗೂ ಡೀಪನ್ನು ಇಟ್ಟಿದ್ದೀನಿ. ಸೆವೆನ್ ಇಂಚಸ್ಸನ್ನು ಇಲ್ಲಿಡ್ತೀನಿ. ನೀವು ಥ್ರೆಡ್ ಪೈಪಿಂಗ್ ಕೊಡ್ತೀನಿ ಅಂದರೆ ಕರೆಕ್ಟಾಗಿ ಹಾಕ್ಕೊಂಬಿಡಿ ಫಸ್ಟೇನೆ, ಇಲ್ಲ ಅಂದರೆ ಆಮೇಲೆ ಥ್ರೆಡ್ ಪೈಪಿಂಗ್ ಕೊಡೋದಕ್ಕೆ ಕೊಟ್ಟಮೇಲೆ ಏನೂ ಮಾಡೋಕ್ಕಾಗಲ್ಲ, ನೀವು ಡೀಪೆಲ್ಲ ಕಡಿಮೆ ಮಾಡೋದಕ್ಕಾಗಲ್ಲ. ಹಂಗಾಗಿ ನೆಕ್ಕಿನ ಅಗಲ ಬಂದು ಎರಡೂವರೆ ತೊಗೊತಿದ್ದೀನಿ. ಬ್ಯಾಕಲ್ಲಿ ಒಂದೂವರೆ ತೊಗೊಂಡಿದ್ದೆ, ಫ್ರಂಟಲ್ಲಿ ಟೂ ಆ್ಯಂಡ್ ಹಾಫ್ ಇಂಚನ್ನು ತೊಗೊತಾ ಇದ್ದೀನಿ. ಇಲ್ಲೂ ಕೂಡ ಮೂರು ಮುಕ್ಕಾಲ್ವರೆಗೂ ನಾನು ತೊಗೊತೀನಿ. ಇಲ್ಲೂ ಕೂಡ ನಾವೇನು ಮಾಡ್ತೀವಿ, ಹಿಂಗೆ ಕ್ರಾಸಾಗಿ ಒಳಗೆ ತಗೊಳೋದ್ರಿಂದ ಕಟಿಂಗ್ ಮಾಡಬೇಕಾದ್ರೆ ಇಲ್ಲೂ ಕೂಡ ನಾನು ಮೂರು ಮುಕ್ಕಾಲನ್ನು ತಗೊತಿದ್ದೀನಿ. ಇಲ್ಲಿ ಬಂದು ಕೆಳಗಡೆ ಯಾವುದೇ ಕಾರಣಕ್ಕೂ ಹೆಚ್ಚಿಸೋಕ್ಕೆಲ್ಲ ಹೋಗಬೇಡಿ, ಎಷ್ಟಿರುತ್ತೋ ಅಷ್ಟೇ ತೆಗೆದುಕೊಳ್ಳಿ. ನೀವು ಬೇಕು ಅಂದರೆ ಹೆಚ್ಚಿಸ್ಕೊಬೋದು. ತುಂಬ ಡೀಪ್ ಏಳು ಇಂಚು, ಏಳುವರೆ, ಎಂಟು ಇಂಚು ಇಡೋರೆಲ್ಲ ದಯವಿಟ್ಟು ಬ್ರಾಡೆಲ್ಲ ಮಾಡ್ಕೊಳಕ್ಕೆ ಹೋಗಬೇಡಿ, ಸಾಕಾಗತ್ತೆ. ನೋಡಿ, ಈ ರೀತಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ಶೇಪ್ ಕೊಟ್ಕೊಂಡ್ಮೇಲೆ ಇಲ್ಲಿಂದ ಬಂದು ಐದು ಮುಕ್ಕಾಲ್ಗೆ ಒಂದು ಏನು ಬ್ಯಾಕಲ್ಲಿ ಕೊಟ್ಕೊಂಡ್ವೋ ಸೇಮ್ ಅಥವಾ ಸಿಕ್ಸ್ ಇಂಚಸ್ವರೆಗೂ ನೀವು ತೊಗೊಬೋದು. ಯಾಕಂದರೆ ಮೇಲ್ಗಡೆಗೆ ಹೋಗುತ್ತೆ. ನಾನಿಲ್ಲಿ ಐದೂವರೆಗೆ ಇಟ್ಕೊಂಡು ಆಮೇಲೆ ಇನ್ನೊಂದು ಸ್ವಲ್ಪ ಶೇಪನ್ನು ತೆಗಿತೀನಿ. ಹಂಗಾಗಿ ಐದು ಮುಕ್ಕಾಲ್ಗೆ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಇಲ್ಲಿಂದ ಮುಕ್ಕಾಲು ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳೋಣ. ಈ ಸೇಮ್ ಇರುತ್ತೆ, ಯಾವುದೇ ಚೇಂಜಸ್ ಇರಲ್ಲ. ಇದನ್ನು ಬಂದು ಒಳಗಡೆಗೆ ಒಂದು ಸ್ವಲ್ಪ ಈ ರೀತಿ ಕಟಿಂಗ್ ಮಾಡ್ಕೊಳ್ಳಿ. ಇಲ್ಲಿ ಇಲ್ಲೊಂದು ಸ್ವಲ್ಪ ನೋಡ್ಬೋದು, ಒಂದು ಕಾಲು ಇಂಚು ನಮ್ಮದು ಒಳಗಡೆಗೆ ಬಂತು. ಏನು ಮಾರ್ಕಿಂಗ್ ಇದೆಯೋ ಅಲ್ಗಡೆ ಒಳಗಡೆಗೆ ಬರುತ್ತೆ. ಇಲ್ಲಿ ಏನು ಎರಡು ಇರುತ್ತೆ, ಐದು ಇಂಚಿದೆ. ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಅಲ್ಲಿಂದ ಹಾಫ್ ಇಂಚ್ ಕೆಳಗಡೆಗೆ ನಾವೇನು ಮಾಡೋಣ, ಈ ರೀತಿ ಡಾಟನ್ನು ಹಿಡಿಯೋಣ. ಇದು ಕೂಡ ಮೂರು ಇಂಚ್ ಇರಲಿ, ಅದಕ್ಕೂ ಜಾಸ್ತಿ ಎಲ್ಲ ಹಿಡಿಯೋಕ್ಕೆ ಹೋಗಬೇಡಿ. ತುಂಬ ಡಾಟ್ ಡಾಟಲ್ಲೇ ನೀವು ಮಿಸ್ಟೇಕ್ ಮಾಡ್ತಾ ಇರೋದು. ಡಾಟು ತುಂಬ ಇಲ್ಲ, ಇಲ್ಲಿಗೆಲ್ಲ ಬರೋದು ಬೇಡ. ಮತ್ತು ಇಲ್ಲೂ ಕೂಡ ಮೂರು ಇಂಚ್ಗೆ ನಾನೊಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ಎರಡೂವರೆ ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಇವ್ರದ್ದು ಹೆವಿ ಚೆಸ್ಟ್ ಅಲ್ಲ, ನಾರ್ಮಲ್ ಚೆಸ್ಟ್ ಆಗಿರೋದ್ರಿಂದ ಎರಡೂವರೆ ಇಂಚನ್ನು ಇಟ್ಕೊತಾ ಇದ್ದೀನಿ. ಮತ್ತು ಹೈಟ್ ಕೂಡ ಮೂರು ಇಂಚ್ವರೆಗೂ ನೀವು ತೊಗೊಬೋದು. ಇದಾಯಿತು. ಮತ್ತು ಇಲ್ಲಿ ಡಾಟ್ ಹಿಡಿದ್ರೆ ಓಕೆ, ಡಾಟ್ ಹಿಡಿಲಿಲ್ಲ ಅಂದರೆ ಸಣ್ಣ ಇಲ್ಲಿ ಕಟ್ ಮಾಡಬೇಕಾಗುತ್ತೆ. ನೀವು ಬೇಕು ಅಂದರೆ ಒಂದು ಡಾಟ್ ಇಟ್ಕೊಬೋದು. ನಾನು ಇದರೊಳಗೆ ಡಾಟ್ ಯಾವುದು ಹಿಡಿದಿಲ್ಲ ನೋಡಿ, ಡಾಟ್ ಹಿಡಿದಿಲ್ಲ. ಹಂಗಾಗಿ ನಾನು ಇಲ್ಲಿ ಸ್ವಲ್ಪ ಕಟಿಂಗ್ ಮಾಡಿ ತೆಗಿತೀನಿ, ಎಕ್ಸ್ಟ್ರಾ ಕಟಿಂಗ್ ಮಾಡಿ ತೆಗೆದುಬಿಡ್ತೀನಿ. ಅಲ್ಲಿ ಡೇಟ್ ಡಾಟ್ ಏನು ಕೊಡ್ತೀವಿ ಅದನ್ನು ಹಿಡಿಯೋ ಅವಶ್ಯಕತೆ ಇರಲ್ಲ.
ಮತ್ತು ಇದು ಏನು ಪಾಯಿಂಟ್ ಇದೆ, ಈ ಪಾಯಿಂಟು ಈ ಪಾಯಿಂಟಿಂದು ಒಂದು ಸ್ಕೇಲನ್ನು ಇಟ್ಕೊಳ್ಳಿ. ಈ ಈ ಲೈನ್ ಏನಿದೆ ಈ ಲೈನಿಂದ ಕರೆಕ್ಟಾಗಿ ಹಿಂಗೆ ಒಂದು ಲೈನನ್ನು ಎಳ್ಕೊಳ್ಳಿ. ಎಳ್ಕೊಂಡು ಈ ಕಡೆಗೆ ಒಂದು ಲೈನ್ ಹಾಕಿ, ಆ ಕಡೆಗೆ ಒಂದು ಲೈನ್ ಹಾಕಿ. ಏನು ಎಳೆದಿರ್ತೀರ ಸೆಂಟರ್ಗೆ ಅದರಿಂದ ಹಾಫ್ ಇಂಚ್ ಈ ಕಡೆ, ಕಾಲು ಇಂಚು ಸಾರಿ ಕಾಲು ಇಂಚು ಅಥವಾ ಕಾಲು ಇಂಚ್ಗಿಂತ ಒಂದು ಸ್ವಲ್ಪ ಜಾಸ್ತಿ ಈ ಕಡೆ ಈ ಕಡೆ ಎರಡು ಡಾಟನ್ನು ಎಳ್ಕೊಳ್ಳಿ. ಇದು ಕೂಡ ಅಷ್ಟೇ ಮೂರು ಇಂಚು ಅಥವಾ ಮೂರುವರೆ ಇಂಚು ಮೇಲೆ ಜಾಸ್ತಿ ತಗೊಳಕ್ಕೆ ಹೋಗಬೇಡಿ. ನೋಡಿ, ಮೂರು ಇಂಚ್ ಮೂರುವರೆ ಇಂಚು ಇದೆ ಸಾಕಾಗತ್ತೆ. ಈಗ ಇದನ್ನು ನೀಟಾಗಿ ಕಟಿಂಗ್ ಮಾಡ್ಕೊಳ್ಳೋಣ. ನಾನು ಹತ್ತೂವರೆ ತೊಗೊಂಡಿದ್ದೀನಿ, ಹತ್ತಿತ್ತು ಹತ್ತೂವರೆ ತೆಗೆದುಕೊಂಡಿದ್ದೀನಿ. ಬ್ಲೌಸ್ ಲೆಂತ್ ಬಂದು ಎರಡೂವರೆ ಇಂಚಸ್ಸು ಎರಡು ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಹಿಂಗೆ ಕಟಿಂಗ್ ಮಾಡ್ಕೊಳ್ಳೋಣ. ಇಲ್ಲಿ ಕಂಕ್ಳಲ್ಲಿ ಮತ್ತೆ ನಾನು ಶೇಪನ್ನು ಕೊಡ್ತೀನಿ, ಆವಾಗೇನಾಗುತ್ತೆ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಇಲ್ಲಿ ನಾವೇನು ಡಾಟ್ ಹಿಡಿತೀವಿ ಅಷ್ಟನ್ನು ಕಟ್ ಮಾಡಿ ಟ್ರಿಮ್ ಮಾಡಿ ತೆಗೆದುಬಿಡಿ. ಇಲ್ಲೂ ತೆಗೆದಾಯಿತು ನೋಡಿ. ಇದು ಏನಿದೆ ತೋಳ್ದು ನಾವು ಇದನ್ನು ಮಾಡಿದ್ರೆ ಈ ರೀತಿ ಆಗಿಬಿಡುತ್ತೆ, ನಿಮಗೆ ಶೇಪೆಲ್ಲ ಹೋಗ್ಬಿಡುತ್ತೆ. ಹಂಗಾಗಿ ನಾವೇನು ಡಾಟ್ ಹಿಡಿತೀವಿ, ಡಾಟ್ ಹಿಡಿಯೋದನ್ನು ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡು ಡಾಟ್ ಪಾಯಿಂಟ್ ಏನಿದೆ ಅದನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಇಲ್ಲಿ ಒಂದು ಸ್ವಲ್ಪ ನೀಟಾಗಿ ನಮ್ಮದು ಏನು ಶೇಪ್ ಇರುತ್ತೆ ಅದನ್ನು ಮತ್ತೆ ಒಂದು ಸ್ವಲ್ಪ ಚೆನ್ನಾಗಿ ಕೊಡಿ. ನೋಡಿ, ಈ ರೀತಿ ಶೇಪ್ ಕೊಟ್ಕೊಳ್ಳಿ. ಆವಾಗ ಚೆನ್ನಾಗಿ ನಮ್ಮದು ಕಂಕ್ಳು ಶೇಪ್ ಏನಿದೆ ಅದು ನೀಟಾಗಿ ಬರುತ್ತೆ. ನೋಡಿ, ಈ ರೀತಿ ಮಾಡ್ಕೊಳ್ಳಿ. ಅವಾಗ ನಮ್ಮದು ಕಂಕ್ಳು ಚೆನ್ನಾಗಿ ಬರುತ್ತೆ. ಈಗ ಇದು ಮುಗೀತು, ನಮ್ಮದು ಫ್ರಂಟ್ ಪಾರ್ಟ್ ಆಯಿತು, ಬೆಲ್ಟ್ ಪಟ್ಟಿ ಆಯಿತು, ತೋಳು ಕೂಡ ಆಯಿತು, ಮತ್ತು ಬ್ಯಾಕ್ ಪಾರ್ಟು. ಇನ್ನು ಏನು ಉಳಿದಿದೆಯೋ ಅದರಲ್ಲಿ ಇನ್ನೊಂದು ನಾನು ಕಟ್ ಮಾಡ್ಕೊತೀನಿ. ಮೇನ್ ಬಟ್ಟೆಯನ್ನು ಇಟ್ಕೊಳ್ಳೋಣ. ಈಗ ನೀವೆಲ್ಲೂ ಕೂಡ ಏನು ಅಳತೆ ಮಾಡಬೇಕು ಅನ್ನೋ ಅಷ್ಟಿಲ್ಲ ಫ್ರೆಂಡ್ಸ್, ಏನು ಇರುತ್ತೋ ಅದನ್ನು ಬಟ್ಟೆ ಇಟ್ಕೊಂಡು ಕಟ್ ಮಾಡ್ಕೊಂಬನ್ನಿ ಅಷ್ಟೇ.
ಮತ್ತು ಫ್ಲವರ್ಸ್ ಇದ್ದರೆ ಆದಷ್ಟು ಫ್ಲವರ್ಸ್ ಯಾವ ರೀತಿ ಇದೆ ಅನ್ನೋದನ್ನು ನೀವು ಕೇಳ್ತಿರ್ತೀರ ಯಾವ ರೀತಿ ಫೋಲ್ಡ್ ಮಾಡ್ಕೊಬೇಕು ಅಂತ. ಯಾವ ರೀತಿ ಫೋಲ್ಡ್ ಮಾಡ್ಕೊಬೇಕು ಅಂದರೆ ನೀಟಾಗಿ ಎಡ್ಜ್ ಯಾವ ಕಡೆ ಸಿಗುತ್ತೆ ನಿಮಗೆ ಅದನ್ನು ನೋಡ್ಕೊಳ್ಳಿ. ಫಸ್ಟ್ ಒಂದು ಸಲ ಚೆಕ್ ಮಾಡಿ ತೋಳ್ಗೆ ಯಾವ ರೀತಿ ಕಟ್ ಮಾಡ್ಕೊಬೇಕು, ಮೇಯ್ನ್ ಬಾಡಿ ಪಾರ್ಟ್ಗೆ ಯಾವ ಕಡೆ ತೊಗೊಬೇಕು ಅನ್ನೋದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎಕ್ಸ್ಟ್ರಾ ಅನ್ನೋಂಗೆ ಮೇಯ್ನ್ ಬಟ್ಟೆನ ಸ್ವಲ್ಪ ಎಕ್ಸ್ಟ್ರಾ ಅನ್ನೋಂಗೆ ಕಟ್ ಮಾಡ್ಕೊಂಡಿರಿ, ಆಮೇಲೆ ನಾವು ಟ್ರಿಮ್ ಮಾಡಿ ತೆಗಿಬೋದು. ಇದನ್ನು ನಾನು ಸ್ಟಿಚ್ ಮಾಡೋದಕ್ಕಿಂತ ಮುಂಚೆ ಒಂದು ಸಲ ಪ್ರೆಸ್ಸಿಂಗ್ ಮಾಡ್ಕೊತೀನಿ, ಮತ್ತು ಇನ್ನೊಂದು ಸಲ ಪ್ರೆಸ್ಸಿಂಗ್ ಮಾಡಿಕೊಂಡು ಲೈನಿಂಗ್ ಬಟ್ಟೆ ಅಟ್ಯಾಚ್ ಮಾಡೋದಾಗಿರ್ಬೋದು ಅದೆಲ್ಲ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ನನಗೆ ಕೆಲವೊಂದು ಸಲ ಕಟಿಂಗ್ ವಾಟ್ಸಪ್ಪಲ್ಲಿ ಕಟಿಂಗ್ದು ಇದನ್ನು ಹಾಕಿರ್ತೀರ, ದಯವಿಟ್ಟು ಪ್ರೆಸ್ಸಿಂಗ್ ಮಾಡಿ. ಮತ್ತು ಏನು ನೀವು ಫೋಟೋ ತೆಗಿತೀರಾ ಅದನ್ನು ನಾನು ಈಗೇನು ಕಟಿಂಗ್ ಮಾಡೋದಕ್ಕೆ ಕ್ಯಾಮ್ರಾನ ಮೇಲಿಂದ ಇಟ್ಕೊಂಡಿದ್ದೀನಿ, ಹಿಂಗೆ ತೆಗಿಬೇಕಾಗುತ್ತೆ ನೀವು. ಇಲ್ಲ ಅಂದರೆ ಏನಾಗುತ್ತೆ, ನನಗೆ ನೀವು ಯಾವ ರೀತಿ ಕಟಿಂಗ್ ಮಾಡಿದ್ದೀರಾ ಅನ್ನೋದು ಕರೆಕ್ಟಾಗಿ ಗೊತ್ತಾಗಲ್ಲ. Sorry friends.
ಇವರಿಗೆ ಡೋರಿ ಗೀರಿ ಏನು ಹಾಕೋ ಅಷ್ಟಿಲ್ಲ, ನಾರ್ಮಲ್ ಸ್ಟಿಚಿಂಗು. ಹಂಗಾಗಿ ನಮಗೆ ಮಿನಿಮಮ್ ಒಂದು ಈ ಥರ ಬಟ್ಟೆ ಕಟ್ ಮಾಡಿಸ್ಕೊಂಬಂದಾಗ ಒಂದು ತೊಂಬತ್ತು ಮೀ ತೊಂಬತ್ತು ಸೆಂಟಿಮೀಟ್ರ್ ಕಟ್ ಮಾಡ್ಕೊಂಬಂದರೂ ಕೂಡ ಸಾಕಾಗುತ್ತೆ. ನಾವು ಇನ್ನೊಂದು ಲೈನಿಂಗನ್ನು ಇನ್ನೊಂದು ಪೀಸ್ ಇದರೊಳಗೆ ಬೆಡ್ ಪಟ್ಟಿ ಕಟ್ ಮಾಡ್ಕೊತೀನಿ, ಸಿಗುತ್ತೆ ನನಗೆ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಫುಲ್ ಬಾಡಿ ಇದನ್ನು ಕಟ್ ಮಾಡೋದು ಅಂತ. ಇದು ಬೆಡ್ ಪಟ್ಟಿ, ಇದು ಬಾಡಿ ಪಾರ್ಟ್, ಫ್ರಂಟ್ ಪಾರ್ಟ್, ಇದು ಬ್ಯಾಕ್ ಪಾರ್ಟ್, ಇದು ಬಂದು ತೋಳು. ಯಾವುದಕ್ಕೂ ಕೂಡ ನಾವು ಏನು ಬಟ್ಟೆ ಅಟ್ಯಾಚ್ ಮಾಡಬೇಕು ಆ ಥರ ಏನೂ ಇಲ್ಲ. ನಾನು ಇದಕ್ಕೆ ಥ್ರೆಡ್ ಪೈಪಿಂಗ್ ಕೊಡೋದನ್ನು ತೋರಿಸಿ ಅಂದರೆ ತೋರಿಸ್ತೀನಿ. ಯಾಕಂದರೆ ಥ್ರೆಡ್ ಪೈಪಿಂಗ್ ಕೊಟ್ಟಾಗಲೇ ಬ್ಲೌಸ್ ಫಿನಿಶಿಂಗ್ ಅಂತ ಬರೋದು. ಮೊದಲು ಅದನ್ನು ಗಮನದಲ್ಲಿಟ್ಕೊಳ್ಳಿ. ನೀವು ಹೆಂಗೆ ಬೇಕೋ ಹಂಗೆ ಮಾಡೋದಲ್ಲ. ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿನೂ ಕೂಡ ನಾನು ಏನು ಮಾಡ್ತೀನಿ, ಇದರಲ್ಲೇ ಕೊಡ್ತೀನಿ, ಬ್ಲ್ಯಾಕ್ ಕಲರಲ್ಲೇ ಕೊಡ್ತೀನಿ. ಯಾಕಂದರೆ ಸರಿಯಾಗಿ ಇದು ಸ್ಮೂತ್ ಇರೋದ್ರಿಂದ ಅಷ್ಟು ನೀಟಾಗಿ ಫಿನಿಶಿಂಗ್ ಬರಲ್ಲ ಅನ್ನೋ ಕಾರಣಕ್ಕಷ್ಟೇ, ಏನೇನೂ ಇಲ್ಲ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.